Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ ಗೈಸ್. ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಟೈಮ್ ಬಂದು ಲೆವೆನ್ ತರ್ಟಿ ಆಗಿದೆ. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡಿದ್ದೀನಿ. ಹಾಗೆ ಆಯಿಲ್ ಕೂಡ ಅಪ್ಲೈ ಮಾಡಿದ್ದೀನಿ ಹೇರಿಗೆ. ಸ್ನಾನ ಮಾಡ್ಕೋಬೇಕು. ಸ್ನಾನ ಮಾಡಿಕೊಂಡು ಈಗ ನಾಳೆ ಬಂದು ಸೋಮವಾರ, ಕಾರ್ತಿಕ ಸೋಮವಾರ ಅಲ್ವಾ? ಸೊ ಹಾಗಾಗಿ ದೇವ್ರ ಸಾಮಾನೆಲ್ಲ ತೊಳ್ಕೊಂಬಿಡೋಣ. ಹಾಗೆಯೇ ಸ್ವಲ್ಪ ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಇವತ್ತು ಮಾರ್ನಿಂಗ್ ಎದ್ಬಿಟ್ಟು ದೀಪ ಹಚ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಹೋದರೆ ಸಮಾಧಾನ ಆಗುತ್ತೆ, ಓಕೆನಾ? ಹಾಗೆಯೇ ಇವತ್ತು ನಾನು ಹೇಳುವಂಥ ಈ ಒಂದು ಪ್ರಯೋಗನ ನೀವು ಖಂಡಿತವಾಗ್ಲೂ ನೀವು ಕಾರ್ತಿಕ ಸೋಮವಾರ ದಿನ ಮಾಡ್ಕೊಳ್ಳೋದ್ರಿಂದ ಗಾಯ್ಸ್ ತುಂಬಾನೇ ಒಂದು ಅದೃಷ್ಟ ಅನ್ನೋದು ನಿಮಗೆ ಒಲಿದು ಬರುತ್ತೆ, ಓಕೆನಾ? ನಾನು ಕೂಡ ನಾಳೆ ಇದನ್ನ ಮಾಡ್ಕೊಳ್ತೀನಿ. ನಾನು ಲಾಸ್ಟ್ ಇಯರ್ ಕೂಡ ಮಾಡಿದ್ದೆ ಈ ಒಂದು ತಂತ್ರನ, ಈ ಒಂದು ಪ್ರಯೋಗನ ನಾವು ಲಾಸ್ಟ್ ಇಯರ್ ಮಾಡಿದ್ದೆ. ಸೊ ನನಗೆ ತುಂಬಾನೇ ಎಕ್ಸ್ಪೀರಿಯನ್ಸ್ ಆಗಿದೆ ಗಾಯ್ಸ್, ಓಕೆನಾ? ಅಂತಂದರೆ ಹಣದ ಸಮಸ್ಯೆ ಏನಾದರೂ ಇದ್ದರೆ ಅದು ಪಟ್ಟಂತ ನಿವಾರಣೆ ಆಗುತ್ತೆ, ಕ್ಷಣ ಮಾತ್ರದಲ್ಲಿ ಅದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಹಾಗಾಗಿ ನಾಳೆ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಈವ್ನಿಂಗು ಕೂಡ ಪೂಜೆ ಎಲ್ಲ ಮಾಡಿಕೊಂಡು ಈ ಒಂದು ಪ್ರಯೋಗನ ನಾನು ಕಡಾ ಖಂಡಿತವಾಗ್ಲೂ ನಾಳೆ ಇದನ್ನ ಮಾಡೇ ಮಾಡ್ತೀನಿ ಗಾಯ್ಸ್, ಓಕೆನಾ?
ಸ್ನಾನ ಮಾಡೋದು ಇದು ಸ್ನಾನ ಮಾಡೋದು ಸ್ನಾನ ಮಾಡೋದು.
ಯಾವ ಒಂದು ಪ್ರಯೋಗ, ಏನು ಮಾಡಬೇಕಿದು, ಇದು ಮಾಡೋದ್ರಿಂದ ಏನು ಯೂಸು ಎಲ್ಲಾನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋ ಮುಖಾಂತರ, ವ್ಯೂಸ್ ಅಂತಂದರೆ ಜಾಸ್ತಿ ನೀವು ವಿಡಿಯೋಸ್ನ ನೋಡಿ, ಅಂದರೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದೇ ನೋಡಬೇಕಾಗತ್ತೆ, ಓಕೆನಾ? ಯಾಕಂದರೆ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ವಿಷಯನ ತಿಳಿಸ್ಕೊಟ್ಟಿರ್ತೀನಿ, ಓಕೆನಾ?
ಐ ಸ್ನಾನ ಮಾಡೋದು,
ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ಈ ಒಂದು ತಂತ್ರಗಳು ಪ್ರಯೋಗಗಳು ಏನಂತ ಅಂದರೆ ಗಾಯ್ಸ್, ಅದೇ ಇರಮ್ಮ,
ಈ ಸ್ನಾನ ಮಾಡೋದು, ಹ್ಯಾಪಿ ಸ್ನಾನ ಮಾಡೋದು. ಹಾ,
ಈ ಒಂದು ತಂತ್ರಗಳು ಪ್ರಯೋಗಗಳು ಏನಂತ ಅಂದರೆ ಗಾಯ್ಸ್, ಪರಿಹಾರ ಶಾಸ್ತ್ರದಲ್ಲಿ ಹಾಗೆಯೇ ಸಿದ್ಧಿಶಾಸ್ತ್ರದಲ್ಲಿ ಕೆಲವೊಂದು ಮನುಷ್ಯನ ಏಳಿಗೆಗೆ ಅಂತಲೇ ಕೆಲವೊಂದು ಪ್ರಯೋಗಗಳನ್ನ ತಂತ್ರಗಳನ್ನ ತಿಳಿಸ್ಕೊಟ್ಟಿರ್ತಾರೆ, ಓಕೆನಾ? ಅದರಲ್ಲಿ ಬಹು ಮುಖ್ಯವಾದದ್ದು ಅಂತ ಅಂದರೆ ಈಗ ಕಾರ್ತಿಕ್ ಸೋಮವಾರ ಬೇರೆ ನಡೀತಾ ಇದೆ ಅಲ್ವಾ, ಕಾರ್ತಿಕ ಮಾಸ ನಡೀತಾ ಇದೆ. ಸೊ ನಾಳೆ ಬಂದು ಕಾರ್ತಿಕ ಸೋಮವಾರ ಇರೋದ್ರಿಂದ ನೀವು ಶಿವನನ್ನ ನೆನೆದು ಈ ಒಂದು ಚಿಕ್ಕ ತಂತ್ರನ ನೀವು ಮನೆಯಲ್ಲೇ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ? ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮ ಒಂದು ಲೈಕ್ ಅನ್ನೋದು ಇನ್ನೊಬ್ರ ಕಷ್ಟಕ್ಕೆ ಹೆಲ್ಪ್ ಆಗುತ್ತೆ ಅಂತಂದ್ರೆ ನಾವು ಲೈಕ್ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ ಅನ್ನೋದು ನನ್ನ ಭಾವನೆ, ಓಕೆನಾ? ಅದು ಅದ್ರ ಜೊತೆಗೆ ಗೈಸ್, ಈ ವಿಡಿಯೋ ನಿಮಗೆ ಉಪಯುಕ್ತ ಆಯಿತು ಅಂತ ಅನ್ಸಿದ್ರೆ ಈ ಒಂದು ತಂತ್ರನ ನೀವು ಮನೆಯಲ್ಲಿ ಮಾಡಿಕೊಂಡು ನಾಳೆ ಮಾಡ್ಕೊಳ್ಳಿ ಕಡ ಖಂಡಿತವಾಗ್ಲೂ. ಇದನ್ನ ಮಾಡಾದ್ಮೇಲೆ ನಿಮಗೆ ಗುಡ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸಿಕ್ಕಿದ್ಮೇಲೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಏನಂತಂದ್ರೆ ಗೈಸ್, ಸುಮ್ಮ ಸುಮ್ಮನೆ ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ನಾನು ವಿಡಿಯೋ ಮಾಡಿ ಹಾಕೋದಿಲ್ಲ. ನಾನು ಒಂದ್ಸಲ ಅದನ್ನು ಎಕ್ಸ್ಪೀರಿಯನ್ಸ್ನ ತಗೋತೀನಿ. ಒಂದು ಸಲ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ಎಕ್ಸ್ಪೀರಿಯನ್ಸ್ನ ತಗೊಂಡು ನನಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡುವಂಥದ್ದು. ಸುಮ್ಮನೆ ಅವರೇ ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ನಾನು ಹಾಕೋದಿಲ್ಲ, ಓಕೆನಾ?
ಇದು ಸ್ನಾನ ಮಾಡಿ.
ಸೊ ನೋಡಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಬಂದು ನಾಳೆ ಬಂದು ಕಾರ್ತಿಕ ಸೋಮವಾರ ಇದೆ ಅಲ್ವಾ? ಕಾರ್ತಿಕ ಮಾಸದಲ್ಲಿ ನಾವು ಶಿವನನ್ನ ತುಂಬ ಭಕ್ತಿಯಿಂದ ಪೂಜೆನ ಮಾಡ್ಕೊಳ್ತೀವಿ ಅಲ್ವಾ? ಹಲವಾರು ಜನ ನಾನ್ ವೆಜ್ನ ತಿನ್ನೋದಿಲ್ಲ, ಒಬ್ಬೊಬ್ಬರು ಶ್ರಾವಣ ಮಾಸದಲ್ಲಿ ತಿನ್ನೋದಿಲ್ಲ, ಒಬ್ಬೊಬ್ಬರು ಕಾರ್ತಿಕ ಮಾಸದಲ್ಲಿ ತಿನ್ನೋದಿಲ್ಲ, ಈ ಥರ ಎಲ್ಲ ಇರುತ್ತೆ ಅಲ್ವಾ? ಸೊ ಅತಿ ಹೆಚ್ಚು ಜನ ಬಂದು ಕಾರ್ತಿಕ ಮಾಸದಲ್ಲಿ ಒಂದು ನಾನ್ ವೆಜ್ನ ಯಾರು ಕೂಡ ಮುಟ್ಟೋದಿಲ್ಲ ಅಲ್ವಾ? ಸೊ ಹಾಗಾಗಿ ಈಗ ಕಾರ್ತಿಕ ಸೋಮವಾರ ದಿನ ದೀಪನ ಹಚ್ತೀರಾ ಅಂದರೆ ಮನೆಯಲ್ಲಿ ದೀಪನ ಹಚ್ಕೋತೀರಾ. ಹಾಗೆಯೇ ಸಂಜೆ ಮೇಲೆ ನೀವು ಹೊರಗಡೆ ಈಗ ದೀಪಾವಳಿ ಹಬ್ಬದ ದಿನ ನಾವು ಯಾವ ರೀತಿ ದೀಪನ ಹಚ್ತೀವೋ ಅದೇ ರೀತಿ ಪ್ರತಿ ಕಾರ್ತಿಕ ಸೋಮವಾರ ದಿನ ಮನೆ ಬಾಗಿಲಿಗೆ ಸಂಜೆ ಮೇಲೆ ದೀಪನ ಹಚ್ಕೋತೀವಿ ಅಲ್ವಾ? ಆ ದೀಪ ಅನ್ನೋದು ಗಾಯ್ಸ್ ನಮಗೆ ಕತ್ತಲೆನ ಹೋಗಲಾಡಿಸಿ ಒಂದು ಬೆಳಕನ್ನ, ನಮ್ಮ ಜೀವನದಲ್ಲಿ ಒಂದು ಬೆಳಕನ್ನ ಕೊಡುವಂಥದ್ದು ಅಲ್ವಾ? ಮನೆಯಲ್ಲಿ ಡೈಲಿ ನೀವು ದೀಪನ ಹಚ್ಚೋದ್ರಿಂದ ಲಕ್ಷ್ಮೀ ದೇವಿ ಆಗಿರಬಹುದು, ಹಾಗೆಯೇ ನಿಮ್ಮ ಮನೆ ದೇವರಾಗಿರಬಹುದು, ತುಂಬಾನೇ ಒಲಿತಾರೆ ಅಂತಾನೆ ಹೇಳ್ಬೋದು ಆಯ್ತಾ? ಮನೆಯಲ್ಲಿ ಪ್ರತಿದಿನ ನಮ್ಮ ಮನೆಯಲ್ಲಿ ಇರುವಂಥ ಒಂದು ಸಂಕಷ್ಟಗಳು ದೂರ ಆಗಬೇಕು, ಒಂದು ಅದೃಷ್ಟ ಅನ್ನೋದು ನಮಗೆ ಒಲಿದು ಬರಬೇಕು ಅಂತ ಅಂದರೆ ಮನೆಯಲ್ಲಿ ದಯವಿಟ್ಟು ದೀಪನ ಹಚ್ಚಿ, ಸರಿನಾ? ಡೈಲಿ ನೀವು ದೀಪನ ಹಚ್ಚಬೇಕಾಗತ್ತೆ. ಹಾಗೇನೆ ನಿಮ್ಮ ಮನೆ ದೇವರಾಗಿರಬಹುದು, ಹಾಗೆಯೇ ನಿಮ್ಮ ಇಷ್ಟ ದೇವರಾಗಿರಬಹುದು, ಯಾವುದು ನಿಮಗೆ ತುಂಬಾ ಇಷ್ಟ ದೇವರು ಅವ್ರಿಗೂ ಕೂಡ ತುಂಬಾ ಪ್ರೀತಿಯಿಂದ ಪೂಜಿಸಬೇಕಾಗತ್ತೆ. ಅದ್ರ ಜೊತೆಗೆ ನೀವು ನಿಮ್ಮ ಮನೆ ದೇವ್ರನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು, ಸರಿನಾ? ನಮ್ಗೆ ಇಷ್ಟ ದೇವ್ರನ್ನ ಮಾಡ್ತೀವಿ, ಓಕೆ ಒಪ್ಕೊಳ್ಳೋಣ. ಹಾಗೆಯೇ ಮನೆ ದೇವರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ತುಂಬಾ ಒಂದು ಶಕ್ತಿ ಅನ್ನೋದು ಮನೆ ದೇವರಲ್ಲೂ ಕೂಡ ಇರುತ್ತೆ. ನಮ್ಮ ಮನೆ ದೇವರೇ ನಮ್ಮನ್ನು ಕಾಪಾಡೋದು, ಓಕೆನಾ? ಸೊ ಹಾಗಾಗಿ ನಿಮ್ಮ ಇಷ್ಟ ದೇವರ ಜೊತೆಗೆ ನೀವು ನಿಮ್ಮ ಮನೆ ದೇವರನ್ನು ಕೂಡ ಪ್ರಾರ್ಥನೆನ ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ಸೊ ನಾಳೆ ಎದ್ದು ಆರಾಮಾಗಿ ಎಲ್ಲ ಕೆಲಸನೂ ಮುಗಿಸ್ಕೊಳ್ಳಿ. ನಾಳೆ ಬಂದು ಕಾರ್ತಿಕ ಸೋಮವಾರ ಇದೆ ಅಲ್ವಾ, ಅದಕ್ಕೆ ನಿಮಗೆ ವಿಡಿಯೋ ಮಾಡಿ ಹಾಕೋಣ. ಇದೊಂದು ಪ್ರಯೋಗ ನಿಮಗೆ ಎಲ್ಲ ಜೀವನದಲ್ಲಿ ಒಂದು ಬೆಳಕನ್ನು ನೀಡಲಿ, ಹಾಗೆಯೇ ಒಂದು ಅದೃಷ್ಟ ಅನ್ನೋದು ನಿಮಗೆ ಒಲಿದು ಬರಲಿ, ಅಪಾರ ಧನಲಾಭ ಆಗಲಿ ನಿಮ್ಮ ಮನೆಯಲ್ಲಿ ಅಂತ ತಿಳಿಸ್ಕೊಡೋಣ. ಇದೊಂದು ಪ್ರಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ಕೊಡೋಣ ಅಂತ ತುಂಬ ಕೆಲಸ ಇದೆ ಅಂದರೂ ಕೂಡ ಅದನ್ನೆಲ್ಲ ಬಿಟ್ಟು ನಾನು ನಿಮಗೆ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಅಂತ ಇಷ್ಟ ಆದರೆ ನಿಮಗೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಯಾವ ರೀತಿ ಮೇಡಮ್ ಒಂದು ಲೈಕ್ ಕೊಟ್ಟರೆ ನಾವು ಇನ್ನೊಬ್ರಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂತ ನೀವು ಕೇಳ್ಬೋದು. ನಿಮ್ಮ ಒಂದು ಲೈಕ್ ಅನ್ನೋದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಗೈಸ್. ಯಾವ ರೀತಿ ಅಂತಂದರೆ ನೀವು ಒಂದು ಲೈಕ್ ಕೊಡೋದ್ರಿಂದ ಆದಷ್ಟು ವಿಡಿಯೋ ಅನ್ನೋದು ಲೀಕ್ ಆಗುತ್ತೆ, ಸರಿನಾ? ಲೀಕ್ ಆದರೆ ತುಂಬ ಜನ ಕಷ್ಟದಲ್ಲಿ ಇರ್ತಾರೆ, ಅವರು ಕೂಡ ಈ ವಿಡಿಯೋನ ನೋಡಿ ಈ ಒಂದು ತಂತ್ರನ ಪ್ರಯೋಗನ ಮಾಡ್ಕೊಳ್ಳೋದ್ರಿಂದ ಅವರ ಜೀವನದಲ್ಲಿ ಬೆಳಕು ಬೆಳಕು ಬರುತ್ತೆ. ಹಾಗೆಯೇ ಯಾವುದೇ ಒಂದು ಸಂಕಷ್ಟದಲ್ಲಿ ಅವರು ಅವರು ಏನಾದರೂ ಬಳಲ್ತಾ ಇದ್ರೆ ಅದು ಕೂಡ ನಿವಾರಣೆ ಆಗುತ್ತೆ, ಓಕೆನಾ? ಅದ್ರ ಜೊತೆಗೆ ನೀವು ಆರಾಮಾಗಿ ನೀವು ಶೇರ್ ಕೂಡ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಸರಿನಾ? ಸೊ ಗೈಸ್, ನೀವು ನಾಳೆ ಬೆಳಗ್ಗೆ ಎದ್ದು ಮನೆ ಅಂಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಹೊಸ್ಲಿಗೆ ಅರಿಶಿನ ಕುಂಕುಮನ ಹಾಕಿ, ಹಾಗೆಯೇ ನೀವು ರಂಗೋಲಿಯನ್ನು ನೀವು ಹಾಕೋಬೇಕಾಗತ್ತೆ, ಸರಿನಾ? ರಂಗೋಲಿ ಅನ್ನೋದು ತುಂಬಾ ಪರಮ ಪವಿತ್ರವಾದದ್ದು, ಸರಿನಾ?
ನಮ್ಮ ಮನೆ ಅಂಗಳದಲ್ಲಿ ರಂಗೋಲಿ ಇದ್ದರೆ ಲಕ್ಷ್ಮೀ ದೇವಿಗೆ ತುಂಬಾ ಖುಷಿಯಾಗುತ್ತೆ. ಲಕ್ಷ್ಮೀ ದೇವಿ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ರಂಗೋಲಿನ ನೋಡಿ, ಹೊಸ್ಲಿಗೆ ನೀವು ಪೂಜೆ ಮಾಡಿರೋದನ್ನ ನೋಡಿ ತುಂಬಾ ಖುಷಿಪಟ್ಟು ಮನೆ ಒಳಗಡೆ ಬರ್ತಾಳೆ ತಾಯಿ, ಓಕೆನಾ? ಇನ್ನು ಲಕ್ಷ್ಮೀದೇವಿ ಮನೆ ಒಳಗಡೆ ಬಂದ್ಬಿಟ್ರಂತೂ ನಮಗೆ ಯಾವುದೇ ಒಂದು ಸಂಕಷ್ಟಗಳು ಇದ್ರೂ ಕೂಡ ಅದು ನಮಗೆ ಕ್ಷಣ ಮಾತ್ರದಲ್ಲಿ ನಿವಾರಣೆ ಆಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಮನೆನ ಕ್ಲೀನ್ ಮಾಡಿಕೊಂಡು ಹೊಸ್ಲಿಗೆಲ್ಲ ರಂಗೋಲೆಲ್ಲ ಹಾಕಿ ನೀವು ಪೂಜೆನ ಮಾಡ್ಕೊಳ್ಳಿ, ಸರಿನಾ? ಹಾಗೆಯೇ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಚಿಟಿಕಿ ಅರಿಶಿನ ಮತ್ತು ಕಲ್ಲುಪ್ಪನ್ನ ಹಾಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಮಗೆ ಯಾವುದೇ ಒಂದು ದೋಷಗಳಾಗಿರಬಹುದು, ಜನ್ಮ ದೋಷಗಳಾಗಿರಬಹುದು, ದಾರಿದ್ರ್ಯಗಳಾಗಿರಬಹುದು, ಎಲ್ಲ ಕೂಡ ತೊಲಗಿ ಹೊರಟೋಗುತ್ತೆ ಅಂತಲೇ ಹೇಳ್ಬೋದು, ಸರಿನಾ? ಅದಾದ್ಮೇಲಿಂದ ಗಾಯ್ಸ್ ನೀವು ಮನೆಯಲ್ಲಿ ಪೂಜೆನ ಮಾಡ್ಕೊಳ್ಳಿ. ಪೂಜೆ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ಬಟ್ಟೆನ ಧರಿಸಿ ನೀವು ಪೂಜೆನ ಮಾಡಬಾರ್ದು. ನಾಳೆ ಅಂತಲ್ಲ ಗಾಯ್ಸ್, ಯಾವಾಗಲೂ ಅಷ್ಟೇ ನಾವು ಕಪ್ಪು ಬಣ್ಣದ ಬಟ್ಟೆನ ಯೂಸ್ ಮಾಡಿಕೊಂಡು ಅಂದರೆ ಧರಿಸ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಪೂಜೆನ ಮಾಡಲಿಕ್ಕೆ ಹೋಗಬಾರ್ದು, ಸರಿನಾ? ಅದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ಒಂದು ಕೆಂಪು ಬಟ್ಟೆನೋ ಇಲ್ಲ ಹಳದಿ ಬಟ್ಟೆನೋ ಇಲ್ಲ ಅಂತಂದರೆ ಯಾವುದಾದ್ರೂ ಬಿಳಿ ಬಟ್ಟೆ, ಈ ರೀತಿ ನೀವು ಹಸಿರು ಬಟ್ಟೆ, ಈ ರೀತಿ ನೀವು ಒಂದು ಬಟ್ಟೆನ ನೀವು ಅಂದರೆ ತೊಟ್ಕೊಂಡು ನೀವು ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ, ಸರಿನಾ? ಈಗ ನಾಳೆ ಬಂದು ಶಿವನ ವಾರ ಅಂತಂದರೆ ಸೋಮವಾರ ಇದೆ, ಹಾಗೆಯೇ ಕಾರ್ತಿಕ ಮಾಸ ಬೇರೆ ನಡೀತದೆ, ಕಾರ್ತಿಕ್ ಸೋಮವಾರ ಇದೆ. ಸೊ ಅದಕ್ಕೋಸ್ಕರ ನೀವು ತುಂಬಾ ಅಂದರೆ ಶಿವನಿಗೆ ಪ್ರಿಯವಾದಂಥ ಕೆಲಸಗಳನ್ನ ನೀವು ಮಾಡಬೇಕಾಗತ್ತೆ. ಯಾವ ರೀತಿ ಅಂತ ಕೇಳೋದಾದರೆ ನೈವೇದ್ಯಗಳ ಮಾಡ ಮಾಡಿ ಇಡೋದಾಗಿರಬಹುದು ಶಿವನಿಗೆ, ಹಾಗೆಯೇ ಬಿಲ್ ಬಿಲ್ವಪತ್ರೆ ಬರುತ್ತಲ್ಲ ಅದನ್ನು ಕೂಡ ನೀವು ಶಿವನಿಗೆ ಅರ್ಪಿಸೋದಾಗಿರಬಹುದು. ಇಲ್ಲ ಎಕ್ಕದ್ದು ಎಲೆ ಎಕ್ಕದ ಹೂವು ಬರುತ್ತಲ್ಲ ಅದನ್ನು ತಂದು ನೀವು ನಿಮ್ಮ ಮನೆ ಎಲ್ಲಾದರೂ ಇದ್ರೆ ನಿಯರ್ ಇದ್ದರೆ ತೊಗೊಬಂದು ಇಡ್ಬೋದು, ಇಲ್ಲದ್ರೆ ತೊಂದರೆ ಇಲ್ಲ, ಸರಿನಾ? ಪುಷ್ಪಗಳನ್ನ ಅಲಂಕರಿಸಿ ಶಿವನಿಗೆ, ಶಿವ ಪಾರ್ವತಿ ಫೋಟೋ ಇದ್ದರೆ ತುಂಬಾ ಒಳ್ಳೆಯದು ಮನೆಯಲ್ಲಿ, ಸರಿನಾ? ಅಂದರೆ ಸಿಂಗಲ್ ಫೋಟೋ ಇರಬಾರ್ದು, ಶಿವಂದು ಮಾತ್ರ ಇರಬಾರ್ದು, ಶಿವನ ಜೊತೆ ಪಾರ್ವತಿನೂ ಕೂಡ ಇರೋ ಫೋಟೋ ಇದ್ದರೆ ತುಂಬಾ ಒಳ್ಳೆಯದಾಗುತ್ತೆ, ಸರಿನಾ? ಪುಷ್ಪಗಳನ್ನ ಅರ್ಪಿಸಿ, ನೈವೇದ್ಯಗಳನ್ನ ಅರ್ಪಿಸಿ ದೇವರಿಗೆ ನೀವು ಕೈ ಮುಕ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ಅದಾದ್ಮೇಲೆ ಗೈಸ್ ಏನಂತ ಅಂದರೆ ಈಗ ಸಂಜೆ ನೀವು ದೀಪನ ಮನೆ ಬಾಗಿಲಿಗೆ ಹಚ್ತೀರಾ ಅಲ್ವಾ?
That cat cat. I need to dig up cat cat.
ಎರಡು ದೀಪನ ಹಚ್ತೀರಾ, ಅಂದರೆ ತುಳಸಿ ಗಿಡಕ್ಕೆ ಒಂದು ದೀಪನ ಹಚ್ತೀರಾ, ಮನೆ ಬಾಗಿಲಿನಲ್ಲಿ ಎರಡು ದೀಪನ ಹಚ್ಕೊಳ್ತೀರಾ ಅಲ್ವಾ? ದೀಪದ ಒಳಗಡೆ ನಾನು ಹೇಳುವಂಥ ಈ ಒಂದು ವಸ್ತುವನ್ನು ನೀವು ಹಾಕೋದ್ರಿಂದ ನಿಮ್ಮ ಅದೃಷ್ಟ ಅನ್ನೋದು ಬದಲಾಗತ್ತೆ, ನಿಮಗೆ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ, ಸರಿನಾ? ಒಂದು ಕೆಟ್ಟ ಶಕ್ತಿಗಳಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಕೆಟ್ಟ ಶಕ್ತಿಗಳಿದ್ರೂ ಕೂಡ ಅದು ದೂರ ಆಗುತ್ತೆ, ಸರಿನಾ? ಅದ್ರ ಜೊತೆಗೆ ನಿಮಗೆ ನಿಮ್ಮ ಮನೆಯಲ್ಲಿ ಅಪಾರ ಧನಲಾಭ ಆಗುತ್ತೆ. ನಿಮ್ಗೆ ಯಾವುದೇ ಒಂದು ಕಷ್ಟಗಳಿದ್ರೂ ಕೂಡ ಕ್ಷಣ ಮಾತ್ರದಲ್ಲಿ ಅದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು, ಆಯಿತಾ? ಈ ಯಾವುದೋ ಒಂದು ವಸ್ತು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎರಡು ದೀಪದ ಒಳಗಡೆ ಎರಡು ಬತ್ತಿಗಳನ್ನ ಸೇರಿಸಿ ನೀವು, ಅಂದರೆ ಒಂದು ದೀಪಕ್ಕೆ ಎರಡು ಬತ್ತಿನ ನೀವು ಸೇರಿಸಿ ದೀಪನ ಹಚ್ಕೊಳ್ಬೇಕಾಗತ್ತೆ, ಸರಿನಾ?
ಸ್ನಾನ ಮಾಡೋದಕ್ಕೆ ಬೇಬಿಗೆ.
ದೀಪದೊಳಗಡೆ ಎಣ್ಣೆನಾರ ಹಾಕ್ತಿರೋ ಇಲ್ಲ ತುಪ್ಪನಾರ ಹಾಕ್ತಿರೋ ನಿಮ್ಮ ಇಷ್ಟ ಅದು, ಸರಿನಾ? ಹಾಗೇನೆ ಗೈಸ್ ಇದ್ರ ಜೊತೆಗೆ ನೀವು ಈ ರೀತಿ ಕೆಲವೊಂದು ಒಳ್ಳೆ ದಿನಗಳೆಲ್ಲ ಇರ ಬರುತ್ತಲ್ವಾ, ಈಗ ಫಾರ್ ಎಕ್ಸಾಂಪಲ್ ಶುಕ್ರವಾರ ಆಗಿರ್ಬೋದು, ಇಲ್ಲ ಕಾರ್ತಿಕ್ ಸೋಮವಾರ, ಈ ಥರ ಯಾವುದೇ ಒಂದು ಒಳ್ಳೆ ದಿನಗಳು ಬಂದಾಗ ನೀವು ದೇವಿಗೆ ಅಂದರೆ ಲಕ್ಷ್ಮೀ ತಾಯಿಗಾಗಿರಬಹುದು, ಶಿವನಿಗಾಗಿರಬಹುದು, ಒಂದು ತುಪ್ಪದ ದೀಪನ ಹಚ್ಕೊಳ್ಳಿ ಮನೆಯಲ್ಲಿ, ಸರಿನಾ? ತುಪ್ಪದ ದೀಪನ ಹಚ್ಚೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ ಮನೆಗೆ, ಸರಿನಾ? ಇಲ್ಲ ಮೇಡಮ್ ನಮ್ಗೆ ಆಗೋದಿಲ್ಲ ತುಪ್ಪ ಎಲ್ಲ ಹಚ್ಚೋ ಹಚ್ಚೋಕ್ಕೆ ತುಪ್ಪ ದೀಪ ಅಂತ ಅನ್ನೋರು ಹತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಸಿಗುತ್ತೆ ಅಲ್ವಾ, ಹತ್ತು ರೂಪಾಯಿ ಪ್ಯಾಕೆಟ್ ತಂದು ನೀವು ವಾರಕ್ಕೊಂದ್ಸಲ ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗತ್ತೆ ಗಾಯ್. ಇರು ಮಗ್ನೆ, ಒಳ್ಳೇದಾಗತ್ತೆ, ಸರಿನಾ? ಸೊ ಈ ರೀತಿ ಒಂದು ತಿಪ್ಪ ತುಪ್ಪದ ದೀಪನ ನೀವು ಹಚ್ಕೊಳ್ಬೇಕಾಗತ್ತೆ, ಸರಿನಾ? ಹಚ್ಬಿಟ್ಟು ಗಾಯ್ಸ್ ನೀವು ಅಂದರೆ ಸಂಜೆ ಮೇಲೆ ನೀವು ದೇವ್ರಿಗೆ ಅಂದರೆ ಹೊರಗಡೆ ವಸ್ತುಗೆ ದೀಪ ಹಚ್ತೀರಾ ಅಲ್ವಾ, ಆ ದೀಪದಲ್ಲಿ ನೀವು ಸೊ ಗಾಯ್ಸ್ ಏನಂತ ಅಂದರೆ ನಾನು ಹೇಳುವಂಥ ಈ ಒಂದೇ ಒಂದು ವಸ್ತುವನ್ನು ನೀವು ದೀಪದಲ್ಲಿ ಹಾಕ್ಬಿಟ್ಟು ನೀವು ದೀಪನ ಬೆಳಗಿಸೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ ಗಾಯ್ಸ್, ಆಯಿತಾ? ಹೊಸ್ಲತ್ರ ಎರಡು ದೀಪನ ಇಡ್ತೀರಾ ಅಲ್ವಾ, ಅದ್ರ ಒಳಗಡೆ ನೀವು ಎರಡು ಏಲಕ್ಕಿ ಮತ್ತು ಒಂದು ರೂಪಾಯಿ ನಾಣ್ಯವನ್ನು ನೀವು ಅದ್ರೊಳಗಡೆ ಹಾಕಬೇಕಾಗತ್ತೆ. ಫಸ್ಟು ಅದನ್ನು ಕೈಯಲ್ಲಿ ನೀವು ಹಿಡ್ಕೊಳ್ಳಿ, ಅಂದರೆ ಒಂದು ರೂಪಾಯಿ ಕಾಯಿನು ಮತ್ತು ಎರಡು ಏಲಕ್ಕಿನ ನೀವು ಕೈಯಲ್ಲಿ ಹಿಡ್ಕೊಂಡು ಸಂಕಲ್ಪನ ನೀವು ಮಾಡ್ಕೊಳ್ಬೇಕು. ಶಿವನನ್ನು ನೆನಪಿಸ್ಕೊಂಡು ನೆನೆತ್ಕೊಂಡು ಶಿವನ ಹಾಗೆಯೇ ಶಿವನನ್ನು ಆರಾಧನೆ ಮಾಡ್ತಾ ನಮ್ಮ ಮನೆಯಲ್ಲಿ ಇರುವಂಥ ಹಣದ ಸಮಸ್ಯೆ ನಿವಾರಣೆ ಆಗಲಿ, ನಮ್ಮ ಮನೆಯಲ್ಲಿ ಇರುವಂಥ ಯಾವುದಾದ್ರೂ ಒಂದು ಏನೇ ಒಂದು ಒಂದು ನೆಗೆಟಿವಿಟಿ ಇದ್ದರೆ ಅದು ನಮ್ಮ ಮನೆಯಿಂದ ಹೊರಗಡೆ ಹೊರಟೋಗ್ಲಿ, ನಮ್ಮ ಮನೆಯಲ್ಲಿ ಅದೃಷ್ಟ ಅನ್ನೋದು ಒಲಿದು ಬರಲಿ, ಅಪಾರ ಧನಲಾಭ ಆಗಲಿ ನಮ್ಮ ಮನೆಗೆ ತಂದೆ ಅಂತ ನೀವು ಶಿವನನ್ನ ಭಕ್ತಿಯಿಂದ ಪೂಜೆ ಮಾಡ್ತಾ ನೀವು ಅದನ್ನ ಹೊಸ್ಲ ಹತ್ರ ನೀವು ಎರಡು ದೀಪನ ಹಚ್ತೀರಾ ಅಲ್ವಾ, ಆ ದೀಪದಲ್ಲಿ ಒಂದು ಕಡೆ ನೀವು ಎರಡು ಏಲಕ್ಕಿನ ನೀವು ಹಾಕೊಳ್ಬೇಕಾಗತ್ತೆ, ಇನ್ನೊಂದು ಕಡೆ ನೀವು ಒಂದು ರೂಪಾಯಿ ನಾಣ್ಯವನ್ನ ಹಾಕ್ಬೇಕಾಗತ್ತೆ. ಹಾಕ್ಬಿಟ್ಟು ಗಾಯ್ಸ್ ನೀವು ದೀಪನ ಉರಿಸ್ಬೇಕು, ಓಕೆನಾ? ಈ ದೀಪ ಎಲ್ಲ ಉರಿದಾದ್ಮೇಲೆ ಅಂದ್ರೆ ನೈಟ್ ಫುಲ್ ದೀಪ ಎಲ್ಲ ಉರಿದಾದ್ಮೇಲೆ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು ಅಂತ ಅಂತ ಅಂದ್ರೆ ಆ ಏಲಕ್ಕಿ ಹಾಕಿರ್ತೀರಲ್ಲ, ಆ ಏಲಕ್ಕಿನ ನಿಮ್ಮ ಮನೆ ಹತ್ರ ಯಾವ್ದಾದ್ರು ಒಂದು ಗಿಡನೋ ಇಲ್ಲ ಮರನೋ ಯಾವುದೇ ಇದ್ರೂ ಅಲ್ಲಿಗೆ ತಗೊಂಡೋಗ್ಬಿಟ್ಟು ಅದನ್ನ ಹಾಕ್ಬಿಡಿ. ಇನ್ನು ಒಂದು ರೂಪಾಯಿ ನಾಣ್ಯ ಇದೆಯಲ್ಲ, ಅದನ್ನ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಯಾವ್ದಾದ್ರು ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ದೇವಾಲಯಕ್ಕೆ ಹೋಗ್ಬಿಟ್ಟು ಅದನ್ನ ಉಂಡಿ ಬರುತ್ತಲ್ಲ ಇರುತ್ತಲ್ಲ ಅಲ್ಲಿ, ಆ ಉಂಡಿ ಒಳಗಡೆ ಅದನ್ನ ಹಾಕ್ಬಿಡಿ, ಸರಿನಾ? ಹಾಕ್ಬಿಟ್ಟು ನೀವು ನೋಡಿ ಗಾಯ್ಸ್, ಈ ಒಂದು ಪ್ರಯೋಗನ ನೀವು ಮಾಡ್ಕೊಳ್ಳಿ ನಾಳೆ. ನಿಜವಾಗ್ಲೂ ನೋಡಿ ಕ್ಷಣ ಮಾತ್ರದಲ್ಲಿ ನಿಮ್ಮ ಸಮಸ್ಯೆ ಅಂದ್ರೆ ಹಣದ ಸಮಸ್ಯೆ ಏನಾದ್ರೂ ಇದ್ರೆ ಕ್ಷಣ ಮಾತ್ರದಲ್ಲಿ ನಿಜವಾಗ್ಲೂ ದೂರ ಆಗೇ ಆಗುತ್ತೆ ಗಾಯ್ಸ್, ಓಕೆನಾ? ಯಾಕಂದ್ರೆ ಇದು ನನ್ನ ಎಕ್ಸ್ಪೀರಿಯನ್ಸು, ಲಾಸ್ಟ್ ಇಯರ್ ನಾನು ಮಾಡಿದೆ, ನನಗೆ ತುಂಬಾನೇ ಒಂದು ಗುಡ್ ರಿಸಲ್ಟ್ ಅನ್ನೋದು ಸಿಕ್ತು. ಸೊ ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಶೇರ್ ಮಾಡೋಣ ಅಂತ ಮಾಡಿದೆ. ನಿಜವಾಗ್ಲೂ ಒಂದು ಅಪಾರ ಧನಲಾಭ ಅನ್ನೋದು ಆಗುತ್ತೆ ಮನೆಯಲ್ಲಿ. ಯಾವುದೇ ಒಂದು ಹಣದ ಸಮಸ್ಯೆ ಇದ್ರೂ ಕೂಡ ಅದು ಪಟ್ಟಂತ ನಿವಾರಣೆ ಆಗುತ್ತೆ ಗಾಯ್ಸ್. ನಿಜವಾಗ್ಲೂ ಖಂಡಿತವಾಗ್ಲೂ ಈ ಒಂದು ತಂತ್ರನ ನೀವು, ಈ ಒಂದು ಪ್ರಯೋಗನ ನೀವು ಮಾಡ್ಕೊಂಡು ನೋಡಿಬೇಕಾದ್ರೆ ನೀವು ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ಹ್ಞೂ ಮೇಡಮ್ ನೀವು ಹೇಳಿದ್ದು ನಿಜ ಆಯಿತು, ನನಗೆ ತುಂಬಾ ಒಳ್ಳೇದಾಯಿತು ಅಂತ ನೀವೇ ಒಂದು ಕಮೆಂಟ್ನ ಮಾಡೇ ಮಾಡ್ತೀರಾ, ಆಯಿತಾ? ಯಾಕಪ್ಪ ಅಂತಂದರೆ ಶಿವ ಅಂದರೆ ತುಂಬಾ ಒಂದು ಅದ್ಭುತವಾದ ಒಂದು ಶಕ್ತಿ ಅಂತಲೇ ಹೇಳ್ಬೋದು ಅಲ್ವಾ?
ತುಂಬಾ ಒಂದು ಅಂತಂದರೆ ಒಂದು ಶಕ್ತಿ ಇರುವಂಥ ದೇವರು ಅಂತಲೇ ಹೇಳ್ಬೋದು ಶಿವ ಅಲ್ವಾ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ರೀತಿ ಒಂದು ನೀವು ದೀಪದೊಳಗಡೆ ಈ ಒಂದು ರೂಪಿ ಕಾಣ್ಯ ನಾಣ್ಯ ಮತ್ತು ಎರಡು ಏಲಕ್ಕಿನ ಹಾಕೋದ್ರಿಂದ ಗಾಯ್ಸ್ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ, ಅಂದರೆ ಹಣದ ಸಮಸ್ಯೆ ಇದ್ರೂ ಕೂಡ ಅದು ನಿವಾರಣೆಯಾಗಿ ಹೊರಟೋಗ್ಬಿಡುತ್ತೆ, ಓಕೆನಾ. ಯಾಕಪ್ಪ ಅಂತ ಅಂದರೆ ದೀಪ ಅನ್ನೋದು ನಮಗೆ ಒಂದು ಬೆಳಕನ್ನು ಕೊಡುತ್ತೆ ಅಲ್ವಾ. ನಾನು ಆಗಲೇ ಹೇಳ್ದಂಗೆ ದೀಪ ಅನ್ನೋದು ನಮಗೆ ಒಂದು ಬೆಳಕನ್ನು ಕೊಡುತ್ತೆ, ನಮ್ಮ ಜೀವನದಲ್ಲಿ ಕತ್ತಲೆನ ಹೋಗಲಾಡಿಸಿ ಒಂದು ಬೆಳಕನ್ನು ಕೊಡುವಂಥದ್ದು ಅಲ್ವಾ. ಸೊ ಅದಕ್ಕೋಸ್ಕರ ಅದ್ರ ಒಳಗಡೆ ನಾವು ಈ ರೀತಿ ಒಂದು ಏಲಕ್ಕಿನ, ಎರಡು ಏಲಕ್ಕಿನ ಹಾಗೆಯೇ ಒಂದು ರು ನಾಣ್ಯವನ್ನು ನಾವು ಹಾಕೊಳ್ಳೋದ್ರಿಂದ ನಿಜವಾಗ್ಲೂ ನಮಗೆ ಒಳ್ಳೇದಾಗೇ ಆಗುತ್ತೆ, ಒಂದು ಅದೃಷ್ಟ ಅನ್ನೋದು ಒಲಿದು ಬರುತ್ತೆ ಗಾಯ್ಸ್, ಓಕೆನಾ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ಒಂದು ಪ್ರಯೋಗನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದಾಗತ್ತೆ, ಸರಿನಾ. ಸೊ ಗೈಸ್ ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಕೂಡ ಟ್ರೈ ಮಾಡಿ ಈ ಒಂದು ಪ್ರಯೋಗನ. ನಾನು ಹಾಗೆಯೇ ಇದೇ ರೀತಿ ಎಷ್ಟೊಂದು ತಂತ್ರಗಳ ಬಗ್ಗೆ ಆಗಿರಬಹುದು, ಮನುಷ್ಯನ ಏಳಿಗೆಗೆ ಅಂತಲೇ ಒಂದು ಅಂದರೆ ಸಿದ್ಧಿಶಾಸ್ತ್ರದಲ್ಲಾಗಿರಬಹುದು, ಪರಿಹಾರ ಶಾಸ್ತ್ರದಲ್ಲಾಗಿರ್ಬಹುದು ತಿಳಿಸ್ಕೊಟ್ಟಿರುವಂಥದ್ದನ್ನ ನಾನು ಹಲವಾರು ವಿಡಿಯೋಸ್ನ ಮಾಡಿ ಹಾಕಿದ್ದೀನಿ. ಅದರೆಲ್ಲಾದ್ರೂ ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಓಕೆನಾ. ನಿಮ್ಗೆ ಯಾವುದು ಉಪಯುಕ್ತ ಆಗುತ್ತೆ, ನಿಮ್ಗೆ ಯಾವುದು ನಿಮಗೆ ಈಸಿ ಅಂತ ಅನಿಸುತ್ತೆ ಅದನ್ನು ನೀವು ದಯವಿಟ್ಟು ಮನೆಯಲ್ಲಿ ಮಾಡ್ಕೊಳ್ಳಿ. ನಾನು ಆಲ್ಮೋಸ್ಟ್ ನಾನು ಎಲ್ಲನೂ ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂಥ ತಂತ್ರಗಳು ಯಾವುದು ಹೇಳಿಲ್ಲ ಗೈಸ್. ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ, ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮಾಡುವಂಥ ತಂತ್ರಗಳ ಬಗ್ಗೆನೇ ನಾನು ತಿಳಿಸ್ಕೊಟ್ಟಿರೋದು, ಸರಿನಾ. ಸೊ ಹಾಗಾಗಿ ಡಿಸ್ಕ್ರಿಪ್ಷನ್ ಎಲ್ಲಾದರೂ ಲಿಂಕ್ ಹಾಕಿರ್ತೀನಿ, ಒಮ್ಮೆ ಅದನ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆಲೂ ಕೂಡ ತುಂಬಾನೇ ಒಂದು ಕೆಟ್ಟ ಶಕ್ತಿಗಳು ಜಾಸ್ತಿ ಇರುತ್ತೆ ಅಲ್ವಾ. ಆ ಕೆಟ್ಟ ಶಕ್ತಿಗಳು ಮನೆಗೆ ಏನಾದರೂ ಆವರಿಸ್ಕೊಂಡ್ಬಿಟ್ರೆ ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಯಾವ್ದ್ರಲ್ಲೂ ಕೂಡ ನಮಗೆ ಏಳಿಗೆ ಆಗಲಿ ಯಶಸ್ಸು ಅನ್ನೋದು ಸಿಗೋದಿಲ್ಲ ಅಲ್ವಾ. ಅದರದ್ದು ಕೂಡ ಯಾವ ರೀತಿ ಒಂದು ಪ್ರಯೋಗನ ಮಾಡ್ಕೊಳ್ಬೇಕು ಅನ್ನೋದನ್ನ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ, ಸರಿನಾ. ಸೊ ಹಾಗಾಗಿ ಎಲ್ಲರೂ ನೋಡ್ಕೊಳ್ಳಿ, ಈ ವಿಡಿಯೋ ನೋಡಿಕೊಂಡು ಈ ರೀತಿ ಒಂದು ತಂತ್ರಗಳನ್ನ ಪ್ರಯೋಗಗಳನ್ನ ಮಾಡ್ಕೊಳ್ಳಿ, ಸರಿನಾ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರಿಗೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ಇಲ್ಲ ನನಗೆ ಎಲ್ಲರ ಮುಂದೆ ಕೇಳೋಕೆ ಆಗ್ತಾ ಇಲ್ಲ, ನಾನು ಪರ್ಸ್ನಲಾಗಿ ನಿಮಗೆ ಕ್ವಶನ್ಸ್ನ ಕೇಳಬೇಕು ಅನ್ನೋರು ನಂದು ಇಮೇಲ್ I D ಕೂಡ ಕೊಟ್ಟಿದ್ದೀನಿ, ಹಾಗೆಯೇ ಇನ್ಸ್ಟಾಗ್ರಾಮ್ I D ಕೂಡ ನಾನು ಕೊಟ್ಟಿದ್ದೀನಿ. ಆರಾಮಾಗಿ ನೀವು ಅದರಲ್ಲೂ ಕೂಡ ಮೆಸೇಜ್ನ ಮಾಡ್ಬೋದು, ಓಕೆನಾ. ನಾನು ನಿಜವಾಗ್ಲೂ ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ನಾನು ಎಷ್ಟೇ ಬ್ಯುಸಿ ಇದ್ರೂ ಕೂಡ ಗಾಯ್ಸ್ ಕಮೆಂಟ್ನ ನಾನು ನೋಡಿದ ತಕ್ಷಣ ಎಲ್ಲರಿಗೂ ಕೂಡ ನಾನು ರಿಪ್ಲೈ ಮಾಡೇ ಮಾಡ್ತೀನಿ, ಸರಿನಾ. ನಾನು ಯಾರಿಗೂ ಕೂಡ ಪೆಂಡಿಂಗ್ ಇಟ್ಕೊಂಡಿಲ್ಲ ಇವತ್ತಿನವರೆಗೂ, ಎಲ್ಲರಿಗೂ ಕೂಡ ಕಮೆಂಟ್ ಮಾಡ್ತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.